ವಿಜಯಪುರ ಬಸ್ ನಿಲ್ದಾಣಕ್ಕೆ ಶ್ರೀ ಬಸವೇಶ್ವರರ ಹೆಸರು ನಾಮಕರಣಕ್ಕೆ ಆಗ್ರಹ. ವಿಜಯಪುರದ ಕೆಎಸ್ಆರ್ಟಿಸಿ ಕೇಂದ್ರ ಬಸ್ ನಿಲ್ದಾಣಕ್ಕೆ ಬಸವೇಶ್ವರರ ಬಸ್ ನಿಲ್ದಾಣ ಹಾಗೂ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣಕ್ಕೆ ಮೂಲ ನಂದೀಶ್ವರ ಎಂಬ ಹೆಸರನ್ನು ನಾಮಕರಣ ಮಾಡುವಂತೆ ಒತ್ತಾಯಿಸಿ ಬಸವನ ಬಾಗೇವಾಡಿ ಪಟ್ಟಣದ ವಿವೇಕ ಬ್ರಿಗೇಡ್ ಸಂಸ್ಥೆಯಿಂದ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ವಿಶ್ವಕ್ಕೆ ಸಮಾನತೆಯನ್ನು ಸಾರಿದ ಬಸವೇಶ್ವರರು ಜನಿಸಿದ್ದು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದಲ್ಲಿ. ಈ ಹಿನ್ನೆಲೆಯಲ್ಲಿ ವಿಜಯಪುರ ಬಸ್ ನಿಲ್ದಾಣಕ್ಕೆ ಬಸವೇಶ್ವರರ ಬಸ್ ನಿಲ್ದಾಣ ಮತ್ತು ಬಸವನ ಬಾಗೇವಾಡಿ ಬಸ್ ನಿಲ್ದಾಣಕ್ಕೆ ಮೂಲ ನಂದೀಶ್ವರ ಬಸ್ ನಿಲ್ದಾಣ ಅಂತ ಹೆಸರು ನಾಮಕರಣ ಮಾಡಿ ಅಣ್ಣ ಬಸವಣ್ಣನವರ ಹೆಸರಿಗೆ ಇನ್ನೂ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದು ಒತ್ತಾಯಿಸಿ ತಹಶೀಲ್ದಾರರವರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ವರದಿ ಬಂದೇನವಾಜ್ ಕೋಡ್ಯಾಳ್, ಬಸವನ ಬಾಗೇವಾಡಿ.
ಬಸವ ಬಸವ ಜನ್ಮಸ್ಥಳ ಬಸವನ ಬಾಗೇವಾಡಿಯ ವಿರಕ್ತ ಮಠದ ಮಣಿಪ್ರ ಶ್ರೀ ಸಿದ್ಧಲಿಂಗ ಅಪ್ಪಗಳ ಪಾದಗಳಿಗೆ ಶಿರಸಾಷ್ಟಾಂಗ ನಮನಗಳನ್ನು ಸಲ್ಲಿಸುತ್ತಾ, ಸಿದ್ಧಲಿಂಗ ಅಪ್ಪಗಳ ಆಶಯದಂತೆ ನಾವು ವಿವೇಕ್ ಬ್ರಿಗೇಡ್ ಬಸವನ ಬಾಗೇವಾಡಿ ಸಂಸ್ಥೆಯಿಂದ ಒಂದು ಮನವಿಯನ್ನು ಘನ ಸರ್ಕಾರಕ್ಕೆ ಮಾನ್ಯ ತಹಸೀಲ್ದಾರ್ ಅವರ ಮೂಲಕ ಒಂದು ಮನವಿಯನ್ನು ನಾವು ಸಲ್ಲಿಸಲಿಕ್ಕೆ ಪರಮ ಪೂಜ್ಯರ ಸಾನ್ನಿಧ್ಯದಲ್ಲಿ ನಾವು ವಿವೇಕ್ ಬ್ರಿಗೇಡ್ ಬಳಗ ಇಲ್ಲಿ ಬಂದಿದ್ದೇವೆ. ಆ ಮನವಿಯನ್ನು ನಾನಿಲ್ಲಿ ಎಲ್ಲರ ಸಮ್ಮುಖದಲ್ಲಿ ಓದಿ ಹೇಳ್ತಾ ಇದ್ದೇನೆ.
ಬಸವೇಶ್ವರ ನಾಮಕರಣ ಮಾಡಬೇಕನ್ನುವಂಥದ್ದು ಕೂಡ ಒತ್ತಾಯ ಇದೆ. ಜೊತೆಗೆ ನಾವು ಆಲ್ರೆಡಿ ಈಗ ಬಸವನ ಬಾಗೇವಾಡಿಯಿಂದ ಕೂರ್ಲವಾಡಿ ಬ ಏನು ಬರ್ತಕ್ಕಂಥ ಮುಂಬರುವ ಆಗ್ತಕ್ಕಂಥ ಬ ವಿಮಾನ ವಿಮಾನ ನಿಲ್ದಾಣಕ್ಕೆ ಬಸವೇಶ್ವರರ ಹೆಸರನ್ನು ಇಡಬೇಕು ಅಂತ ಒತ್ತಾಯ ಮಾಡಿದ್ವಿ. ಅದು ಸರ್ಕಾರ ಕೂಡ ಘೋಷಣೆ ಆಗಿದೆ, ಬಸವೇಶ್ವರ ನಾಮಕರಣ ಮಾಡಬೇಕಂತ ಬಸ್ ನಿಲ್ದಾಣ ವಿಮಾನ ನಿಲ್ದಾಣಕ್ಕೆ. ಅದು ಅದು ಸಂತೋಷ ಸಂಗತಿ. ಮತ್ತು ಜೊತೆಗೆ ಇದು ಕೂಡ ಆದರೆ ಇನ್ನಷ್ಟು ಬಸವೇಶ್ವರರ ಜಿಲ್ಲೆಯನ್ನು ಆಗಿ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ಇವತ್ತು ಏನು ನಾವು ಮನವಿ ಕೊಡ್ಲಿಕ್ಕೆ ಬಂದಂತಹ ಸಮಯಕ್ಕೆ ಇದಕ್ಕೆ ಅತ್ಯಂತ ನಮ್ಮ ಈ ಕರೆಗೆ ಓಗೊಡುವ ರೀತಿಯಲ್ಲಿ ಒಂದು ಕ್ಷಣದಲ್ಲೇ ಬಂದಂತಹ ನಮ್ಮ ತಹಶೀಲ್ದಾರ್ ಅವರಿಗೆ ನಾನು ಅತ್ಯಂತ ಹೃದಯಪೂರ್ವಕವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ನಮ್ಮ ಈ ಒಂದು ಮನವಿಯನ್ನು ಸ್ವೀಕರಿಸಿ ಆದಷ್ಟು ಬೇಗ ಅದಕ್ಕೆ ಕಾರ್ಯನಿರ್ವಹಿಸಲಾಗಬೇಕು ಅನ್ನುವಂಥದ್ದನ್ನು ಅವರಿಗೆ ವಿನಂತಿಸಿಕೊಳ್ತೇನೆ.
ನಮಸ್ಕರಿಸಿ, ಇವತ್ತಿನ ದಿವಸ ನಾವು ಏನೋ ಬಸವನ ಬಾಗೇವಾಡಿ ತಹಸೀಲ್ದಾರ್ ಅವರಿಗೆ ಒಂದು ಅರ್ಜಿ ಕೋರಿ ಏನೋ ಕೇಳಿಕೊಳ್ಳೋದು ಏನಪ್ಪ ಅಂತಂದ್ರೆ, ವಿಶ್ವಕ್ಕೆ ಸಮಾನತೆಯನ್ನು ಸಾರಿದ ವಿಶ್ವಗುರು ಅಣ್ಣ ಬಸವಣ್ಣನ ನಾಡು ಬಸವನ ಬಾಗೇವಾಡಿ ಆಗಿರ್ಬೋದು, ಜಿಲ್ಲೆ ಕೂಡ ಅಣ್ಣ ಬಸವಣ್ಣವರ ನಾಡು ಇದು. ಆದ ಕಾರಣಕ್ಕಾಗಿ ಇವತ್ತಿನ ದಿವಸ ನಾವು ನಮ್ಮ ದೇಶದಲ್ಲಿ ಆಗಿರ್ಬೋದು, ರಾಜ್ಯದಲ್ಲಿ ನೋಡ್ತಾ ಇರ್ಬೋದು, ಈ ಬೆಂಗಳೂರನ್ನ ಕಟ್ಟಿದಂತಹ ವ್ಯಕ್ತಿ ಕೆಂಪೇಗೌಡರು ಆ ಆ ಒಂದು ಹೆಸರಿನ ಹೆಸರಿಗೆ ಒಂದು ಹೆಚ್ಚಿನ ಆದ್ಯತೆಯನ್ನು ನೀಡಿ ಘನತೆ ಸರ್ಕಾರ ಕೆಂಪೇಗೌಡ ಟರ್ಮಿನಲ್ ಆಗಿರ್ಬೋದು, ಕೆಂಪೇ ಕೆಂಪೇಗೌಡ ಬಸ್ ನಿಲ್ದಾಣ ಅಂತೇಳಿ ಬೆಂಗಳೂರಿನಲ್ಲಿ ಇದೆ. ಮತ್ತು ಅದೇ ರೀತಿಯಾಗಿ ಮಹಾರಾಷ್ಟ್ರದಲ್ಲಿ ಕೂಡ ಶಿವಾಜಿ ಮಹಾರಾಜರ ಹೆಸರಿನಲ್ಲಿ ಶಿವಾಜಿ ಟರ್ಮಿನಲ್ ಅಂತಹ ಬಸ್ ಸ್ಟೇಷನ್ ಕೂಡ, ಇದು ರೈಲ್ವೆ ಸ್ಟೇಷನ್ ಕೂಡ ಇದ್ದು, ಮತ್ತು ಹುಬ್ಬಳ್ಳಿಯ ಸಿದ್ಧಾರೂಢ ಸಿದ್ಧಾರೂಢ ಅಪ್ಪುಗಳ ಹೆಸರಿನಲ್ಲಿ ಸಿದ್ಧಾರೂಢ ಟರ್ಮಿನಲ್ ಅಂತ ಏನು ಹೆಸರಿನಿಂದ ಇರುವಂತಹ ರೈಲ್ವೆ ಸ್ಟೇಷನ್ ಆಗಿರ್ಬೋದು. ಅದೇ ರೀತಿಯಾಗಿ ಮತ್ತು ಇವತ್ತೇನು ನಾವು ನಮ್ಮ ಅಣ್ಣ ಬಸವಣ್ಣನವರು ವಿಶ್ವಕ್ಕೆ ಗುರು ಅಂತ ಅನಿಸ್ಕೊಂಡಿರುವಂತಹ ಒಬ್ಬ ನಮ್ಮ ಮಹಾನ್ ಇದು ಸಾಂಸ್ಕೃತಿಕ ನಾಯಕ ನಮ್ಮ ಅಣ್ಣ ಬಸವಣ್ಣ. ಮತ್ತು ಏನು ಅಣ್ಣ ಬಸವಣ್ಣವರ ಹೆಸರಿನಲ್ಲಿ ಅವರ ಒಂದು ಮೂರ್ತಿ ಕೂಡ ಲಂಡನ್ನಲ್ಲಿ ಥೇಮ್ಸ್ ನದಿಯ ಪಕ್ಕದಲ್ಲಿ ಕೂಡ ಮೂರ್ತಿ ಸ್ಥಾಪನೆಯಾಗಿದೆ. ಆದ ಕಾರಣಕ್ಕಾಗಿ ಇವತ್ತಿನ ದಿವಸ ಅಣ್ಣ ಬಸವಣ್ಣವರು ಹುಟ್ಟಿದ ನಾಡು ಬಸವನ ಬಾಗೇವಾಡಿಯಲ್ಲಿ ಏನೋ ಒಂದು ಬಸ್ ನಿಲ್ದಾಣಕ್ಕೆ ಮೂಲ ನಂದೀಶ್ವರ ಬಸ್ ನಿಲ್ದಾಣ ಅಂತ ಹೇಳಿ, ಮತ್ತು ಅಣ್ಣ ಬಸವಣ್ಣವರ ಜಿಲ್ಲೆಯಂತೆ ಹೆಸರುವಾಸಿಯಾಗಿರುವಂಥ ವಿಜಯಪುರ ಜಿಲ್ಲೆಯ ಕೇಂದ್ರ ಬಸ್ ನಿಲ್ದಾಣಕ್ಕೆ ಬಸವೇಶ್ವರ ಬಸ್ ನಿಲ್ದಾಣ ಅಂತ ಹೆಸರನ್ನ ಘನತಾಜ ಸರ್ಕಾರ ಕೂಡಲೇ ಒಂದು ಈ ನಮ್ಮ ಮನವಿಯನ್ನು ಸ್ವೀಕರಿಸಿ ಕೂಡಲೇ ಒಂದು ಹೆಸರನ್ನು ನಾಮಕರಣ ಮಾಡುವಂತಹ ಅದೇ ಆದೇಶವನ್ನು ಸರ್ಕಾರಕ್ಕೆ ಮತ್ತು ಎಲ್ಲ ಒಂದು ಆ ಡಿಪೋ ವಿಜಯಪುರ ಜಿಲ್ಲೆಯ ವಿಭಾಗದ ಡಿಪೋಕ್ಕೆ ಈ ಒಂದು ಮೆಸೇಜನ್ನು ರವಾನಿಸ್ಬೇಕಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತಾ.